ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಿಮ್ಮ ಗೆಳತಿ doctor ಪುಣ್ಯವತಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಆದರಪೂರ್ವಕವಾದಂತಹ ಸ್ವಾಗತ. doctor ಪುಣ್ಯವತಿ ಅವರು ಬಹಳಷ್ಟು ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನು, ಹಾಗೆಯೇ ವೈದ್ಯಕೀಯ ವಿಜ್ಞಾನದ ಬಗ್ಗೆ, ಗೈನಕಾಲಜಿ ಬಗ್ಗೆ ಬಹಳಷ್ಟು ಮಾಹಿತಿಗಳನ್ನು ನಮಗೆ ಈಗಾಗಲೇ ಕೊಟ್ಟಿದ್ದಾರೆ. ಆದರೆ ಒಂದು ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂ ಅವ್ರ ಜೊತೆ ಮಾಡಬೇಕು ಅವರದೇ ಹಾಸ್ಪಿಟಲ್ನಲ್ಲಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡಿ ಅಂತ ಮಹನೀಯರೊಬ್ಬರು ಕೇಳಿದ್ದಾರೆ. ನಾವು ಬಹುಶಃ ಏನೇನು ಕಂಡಿದ್ದೀವೋ ಬಿಟ್ಟಿದ್ದೀವೋ ಅದು ಗೊತ್ತಿಲ್ಲ, ಆಸ್ಪತ್ರೆಗಳಿಗೆ ಮಾತ್ರ ಎಡತಾಗ್ತಾನೇ ಇರ್ತೀವಿ. ಯಾಕೆ ಅಂತಂದರೆ ಇವತ್ತು ಮಗು ಹುಟ್ಟಿದಾಗಿಂದನೇ ಏನೋ ಒಂದು ಕಾಯಿಲೆಯನ್ನು ಇಟ್ಕೊಂಡೇ ಹುಟ್ಟುವಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಯಾಕಂದರೆ ಬದುಕು ಆ ರೀತಿ ಇದೆ, ನಮ್ಮದು ಒತ್ತಡದ ಬದುಕಾಗ್ಬಿಟ್ಟಿದೆ ಇವತ್ತು. ಹಾಗಾಗಿ ಇವತ್ತು ವೈದ್ಯಕೀಯ ವಿಜ್ಞಾನ ಎಷ್ಟು ಬೆಳೆದಿದೆಯೋ ನಮ್ಮ ಅನಾರೋಗ್ಯ ಕೂಡ ಅದರ ಜೊತೆ ಜೊತೆ ಜೊತೆನೇ ಬೆಳ್ಕೊಂಡು ಹೋಗ್ತಾ ಇದೆ. ಆದರೆ ಅದಕ್ಕೆ ತಕ್ಕ ಹಾಗೆ ನಮಗೆ ವೈದ್ಯಕೀಯ ಸೌಲಭ್ಯಗಳು ಸಿಗ್ತಾ ಇದೆ. ಅದಕ್ಕೆ ವೈದ್ಯರಿಗೆ ನಾವು ಆಭಾರಿಗಳಾಗಿರಬೇಕು. ಅಂತಹದೇ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ karnataka ದಲ್ಲಿ ಹೆಸರು ಮಾಡಿರುವಂಥದ್ದು, ಇಡೀ ಭಾರತದಲ್ಲಿ ಹೆಸರು ಮಾಡಿರುವಂಥದ್ದು, ಹಾಗೆಯೇ ವಿದೇಶದಲ್ಲೂ ಕೂಡ ಹೆಸರು ಮಾಡಿದ್ದಾರೆ ನಮ್ಮ doctor ಪುಣ್ಯವತಿ. ಹೆಸರಾಂತ ಪ್ರಸೂತಿ ತಜ್ಞೆ, ವಿಶೇಷವಾಗಿ ಲ್ಯಾಪ್ರೋಸ್ಕೋಪಿನಲ್ಲಿ ಅವರು ಅಧ್ಯಯನವನ್ನು ಮಾಡಿ ಅದರ ವಿಭಾಗದಲ್ಲಿ ವೈದ್ಯಕೀಯ ಸೌಲಭ್ಯಗಳನ್ನು ಹಾಗೆಯೇ ಆಪರೇಷನ್ಸ್ಗಳನ್ನು, ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ ನಮ್ಮ ಇವತ್ತಿನ ಜನಾಂಗಕ್ಕೆ. ನಿಜಕ್ಕೂ ನಾವು ಅವರಿಗೆ ಆಭಾರಿಯಾಗ್ತೇವೆ. ಹಾಗೆಯೇ ಅವರ Punya Hospital ಇವತ್ತು ಬೆಂಗಳೂರಿನಲ್ಲಿ ಹೆಸರಾಂತ ಹಾಸ್ಪಿಟಲ್ಗಳಲ್ಲಿ ಒಂದಾಗಿದೆ. ಹಾಗಾದರೆ ಇದರ ಬಗ್ಗೆ, doctor ಪುಣ್ಯವತಿ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಅವರಿಂದನೇ ಪಡ್ಕೊಳ್ಳೋಣ. ನಮ್ಮ ಇವತ್ತಿನ ಈ ಕಾರ್ಯಕ್ರಮ ನಿಮ್ಮ ಗೆಳತಿ doctor ಪುಣ್ಯವತಿನ ಆರಂಭ ಮಾಡೋಣ. doctor ಪುಣ್ಯವತಿ ನಮ್ಮ ಜೊತೆ ಇದ್ದಾರೆ, ಅವರಿಗೆ ಆದರದ ಸ್ವಾಗತವನ್ನು ಕೊಡೋಣ. ನಮಸ್ಕಾರ doctor ಪುಣ್ಯವತಿ ಅವರೇ, ಹೇಗನ್ನಿಸ್ತಾ ಇದೆ?
ತುಂಬ ಖುಷಿ ಆಗುತ್ತೆ. ಎಲ್ಲೋ ಒಂದು ಕಡೆ ಪಬ್ಲಿಕ್ಕಲ್ಲಿ ಇದು ಉಪಯೋಗ ಆಗ್ತಾ ಇದೆ ನನ್ನ ಸಲಹೆಗಳು ಅಂತ ನನ್ನ ಭಾವನೆ. ಯಾಕಂದರೆ ಇವತ್ತು ಬರ್ತಾ ಇರೋ ರಿಯಾಕ್ಷನ್ಸು, ನನಗೆ ಫೋನ್ ಕಾಲ್ಸ್ ಬರುತ್ತೆ, ಕೇಳ್ತಾರೆ. ಸೊ ಅದರಿಂದ ಎಲ್ಲೋ ಒಂದು ಕಡೆ ನಮ್ಮ ಜನಸಾಮಾನ್ಯರಿಗೆ ಸಹಾಯ ಆಗುತ್ತೆ ಆರೋಗ್ಯ ದೃಷ್ಟಿಯಲ್ಲಿ ಅಂದರೆ ಯಾಕೆ ಮಾಡಬಾರ್ದು ಅಂತ ಅಂದ್ಬಿಟ್ಟು ಮತ್ತೆ ಪ್ರಾರಂಭಿಸಿದ್ದೀವಿ.
doctor, ಎಷ್ಟು ವರ್ಷದಿಂದ ನೀವು ಈ ಸೇವೆಯನ್ನು ಮಾಡ್ತಾ ಇದ್ದೀರಾ? ನಿಮ್ಮ ಬಗ್ಗೆ ಒಂದಿಷ್ಟು ಪರಿಚಯವನ್ನು ನಮಗೆ ನೀಡಿ.
ಮೂಲತಃ ನಾನು bangalore, ನನ್ನ ಹುಟ್ಟೂರು ಬಂದು ಕಾಮಾಕ್ಷಿಪಾಳ್ಯ ಅಂತ ಇಲ್ಲಿ ಹತ್ತಿರದಲ್ಲಿ. ನಮ್ಮ ತಂದೆನೂ ಪ್ರಾಂಶುಪಾಲರಾಗಿದ್ದವರು ಅಂತೂರು ಪ್ರೆಸಿಡೆಂಟ್ ಅವಾರ್ಡ್ ವಿನ್ನರ್ ಅವರು. ಸೊ ನಮ್ಮ ತಾಯಿ ಒಂದು ಹೌಸ್ ವೈಫ್ ಆಗಿದ್ದರು. ಒಂದು ಅವಿಭಾಜ್ಯ ಕುಟುಂಬದಿಂದ ಬಂದಿರುವಂಥ ಒಂದು ಹೆಣ್ಮಗಳು ನಾನು. ನಾವು ಓದಿದಂಥ ಸಮಯದಲ್ಲಿ ಒಂದು ಗ್ರ್ಯಾಜುಯೇಷನ್ ಮಾಡಿದ್ರೆ ಸಾಕು ಹೆಣ್ಮಗಳಿಗೆ ಅನ್ನೋ ಒಂದು ಆರ್ಥೋಡಾಕ್ಸ್ ಫ್ಯಾಮಿಲಿಯಿಂದ ಬಂದಿರುವಂಥವ್ರು. ಇವತ್ತೇನಾದ್ರು ನಾನು ವೈದ್ಯಳಾಗಿದ್ದೀನಿ ಅಂದರೆ ಅದಕ್ಕೆ ಒಂದು ಪ್ರೋತ್ಸಾಹ ಸಿಕ್ಕಿರುವಂಥದ್ದು ನಮ್ಮ ತಂದೆಯವರು. ಅವರು ಅವತ್ತಿನ ಕಾಲಕ್ಕೆ ಪ್ರಿನ್ಸಿಪಲ್ ಆಗಿದ್ದರಿಂದ, ಇಲ್ಲ ನೀನೇನಾದ್ರು ಆಸೆ ಪಡೋದಾದರೆ ಹೇಳ್ಬೋದು ಅಂತ ಅಟ್ಲೀಸ್ಟ್ ಆ ಒಂದು ಫ್ರೀಡಮ್ ನನಗೆ ಕೊಟ್ಟಿದ್ದರಿಂದ ನಾನು ವೈದ್ಯಳಾಗಬೇಕನ್ನೋದು ಭಾಳ ಚೈಲ್ಡ್ಹುಡ್ ಡ್ರೀಮ್ ಅದು. ಸೊ ಹಾಗಾಗಿ ನಾನಿಲ್ಲ, ನಾನು ವೈದ್ಯಳಾಗಬೇಕು ಅಂದ್ಬಿಟ್ಟು ಆವಾಗ ನನ್ನ ಮದುವೆನ ಎಜುಕೇಷನ್ ಅಂತ ಬಂದಾಗ I had to choose medical education.
So nice. ವಿದ್ಯಾಭ್ಯಾಸ ನಿಮ್ಮದು?
ನಾನು ಬೆಂಗಳೂರಿನಲ್ಲೇ ವಿದ್ಯಾಭ್ಯಾಸ ಮಾಡಿದ್ದು, Kempegowda Institute of Medical Science ಅಂತ ಅಲ್ಲೇ MBBS ಮುಗಿಸಿ, ತದನಂತರ ಸ್ನಾತಕೋತ್ತರ ಪದವಿನೂ ಅಲ್ಲೇ ಮಾಡಿದೆ. 1-2 ಇಯರ್ಸ್ ಸೀನಿಯರ್ ರೆಸಿಡೆನ್ಶಿಪ್ ಮಾಡಿದ ನಂತರ ಅಲ್ಲೇ ಅಬ್ಸ್ಟೆಟಿಕ್ಸ್ ಆ್ಯಂಡ್ ಗೈನೆಕ್ ಡಿಪಾರ್ಟ್ಮೆಂಟಲ್ಲಿ ನಾನು ಪೋಸ್ಟ್ ಗ್ರ್ಯಾಜುಯೇಷನ್ ಮುಗಿಸ್ಕೊಂಡೆ. ಅದು ಆಗಿದ್ದ ತಕ್ಷಣವೇ ನನ್ನ ಪ್ರೈವೇಟ್ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದೆ. ಉದ್ದೇಶ ಇಷ್ಟೇ ಏನಂದರೆ, ನನಗೆ ಬರೀ Gynecologist ಆಗಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಇಷ್ಟ ಇರಲಿಲ್ಲ. ಸೊ ನನಗೆ ಇನ್ನೂ ಮುಂದಕ್ಕೆ ಹೋಗಬೇಕು, ಏನಾದರೂ ಒಂದು ಮಾಡಬೇಕು ಅನ್ನೋದು ನಂಗೆ ಸರ್ಜಿಕಲ್ ಫೀಲ್ಡ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಅವಾಗ ತಾನೇ ಬರ್ತಾಯಿತ್ತು, ಎಲ್ಲ ಕಲಿತಾಯಿದ್ರು. ಅದೊಂದು ಏನೋ ಲ್ಯಾಪ್ರೋಸ್ಕೋಪಿಕ್ ಬೇಕಾ ಓಪನ್ ಸರ್ಜರಿ ಬೇಕಾ ಅಂತ ಹೇಳುವಂಥ ಒಂದು ಸಮಯ ಇತ್ತದು. ಹಾಗಾಗಿ ನಾನು ಲ್ಯಾಪ್ರೋಸ್ಕೋಪಿಕ್ ಕಲಿಬೇಕಂದ್ಬಿಟ್ಟು ಅಷ್ಟೊತ್ತಿಗೆ ನಾನು ಮದುವೆ ಆಗಿ ಒಂದು ಮಗು ಆಗಿತ್ತು. ಆವಾಗ ನಮ್ಮ ಯಜಮಾನರು ಸಹ laparoscopic surgeon ಆಗಿದ್ದರಿಂದ ನನಗೆ ಇನ್ನೂ ಸ್ವಲ್ಪ ಇಷ್ಟ ಆಯಿತು, ಇಲ್ಲ ಅವ್ರ ಜೊತೆ ಕೆಲಸ ಮಾಡ್ತಾ ಮಾಡ್ತಾ ಇಲ್ಲ ನಾನು ಕಲಿಬೇಕು ಅಂದ್ಬಿಟ್ಟು. ತದನಂತರ ಫೆಲೋಶಿಪ್ ಮಾಡಿದೆ. ಅದು ಜರ್ಮನಿನಲ್ಲಿ ಕೀಲ್ ಯೂನಿವರ್ಸಿಟಿ ಅಂತ ತುಂಬ ಪ್ರತಿಷ್ಠಿತ ಯೂನಿವರ್ಸಿಟಿ, ಅಲ್ಲಿ ಫೆಲೋಶಿಪ್ ಮುಗಿಸ್ಕೊಂಡು ಬಂದೆ. ಅದಾದಮೇಲೆ ವರ್ಲ್ಡ್ laparoscopic Hospital ಅಂತ ಡೆಲ್ಲಿನಲ್ಲಿದೆ, ಅದೊಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಟು, ಅಲ್ಲೂ ಸಹ ಒಂದು ಟ್ರೈನಿಂಗ್ ಮಾಡಿಕೊಂಡು ಸುಮಾರು ವರ್ಕ್ಶಾಪ್ಸು, ಇಂಟರ್ನ್ಯಾಷ್ನಲ್ ನ್ಯಾಷನಲ್ ವರ್ಕ್ಶಾಪ್ಸು ಇವನ್ನೆಲ್ಲ ನಾನು ಅಟೆಂಡ್ ಮಾಡಿದ್ದೀನಿ. ಕೆಲವೊಂದು ವರ್ಕ್ಶಾಪ್ಸಲ್ಲಿ ನಾನು I was A faculty ಇದೆ. ಸೊ ಹೀಗಾಗಿ ಸ್ವಲ್ಪ ಅದ್ರ ಬಗ್ಗೆನೇ ಸತತವಾಗಿ ಒಂದು 4-5 ವರ್ಷ ಕೆಲಸ ಮಾಡೋದ್ರ ಜೊತೆಗೆ ನಮ್ಮ ಹಸ್ಬೆಂಡು laparoscopic surgeon ಇದ್ದರಿಂದ ಅವರು ಮಾಡ್ತಾ ಇರೋ ಪ್ರತಿಯೊಂದು ಸರ್ಜಿಕಲ್ ಕೇಸ್ಗೂ ನಾನು ಅಸಿಸ್ಟ್ ಮಾಡ್ತಾಯಿದ್ದೆ.
Oh, so nice.
So that has given me a very good professional skill.
Okay.
ಅದಕ್ಕೆ ಹಂಗೆ ನೋಡಿ ಹಂಗೆ ಹೇಳಬೇಕು ಅಂದರೆ ನನ್ನ ಹಸ್ಬೆಂಡ್ಗೆ ನಾನು ಥ್ಯಾಂಕ್ಫುಲ್ ಆಗಿರಬೇಕು, because he is personally train me. So ಅದಾದಮೇಲೆ ನನಗೆ ಸತತವಾಗಿ ನಾವು ಪ್ರಾಕ್ಟೀಸ್ ಆಗಿರ್ಬೋದು ಅಂತಂದರೆ, ನನಗೆ ಹೇಳಬೇಕಂದ್ರೆ ನಾನೆಲ್ಲ ಪೇಷಂಟ್ಗೂ ನಾನು ಋಣಿಯಾಗಿದ್ದೀನಿ.
ಹಾಂ,
ಯಾಕಂದರೆ ಆ ತಾಳ್ಮೆ ಇಟ್ಕೊಂಡು ನಾನು ಅವಾಗ ಆ ಟ್ರಾನ್ಸಿಷನ್ ಟೈಮ್ ಅಂತ ಹೇಳ್ತೀವಿ, ಓಪನ್ ಸರ್ಜರಿಗೂ ಮತ್ತು laparoscopic ಸರ್ಜರಿಗೂ ಒಂದು ಟ್ರಾನ್ಸಿಷನ್ ಆಗ್ತಾ ಇದ್ದಿದ್ದಂಥ ಸಮಯ. ಸೊ ಸಾಕಷ್ಟು ಸಮಯ ತಗೋತಾ ಇತ್ತು ಆ ಒಂದು ಟೆಕ್ನಿಕಲ್ ವರ್ಕು ಕಲೀಲಿಕ್ಕೆ ಅಥವಾ ಅದನ್ನು ಪರ್ಫಾರ್ಮ್ ಮಾಡಲಿಕ್ಕೂ ಟೈಮ್ ಜಾಸ್ತಿ ಆಗ್ತಾಯಿತ್ತು.
ಹೌದು ಹೌದು.
ಆ ಟೈಮ್ ಜಾಸ್ತಿ ಆಗ್ತಾ ಇದ್ದಿದ್ದಾಗ ನಮ್ಮ ಜೊತೆ ಕೆಲಸ ಮಾಡಿದಂತಹ ಅನಸ್ಥಟಿಸ್ಟು ಅದು ತುಂಬ ಮುಖ್ಯ.
ಹಾಂ, ಹೌದು ಹೌದು.
ಯಾಕಂದರೆ 1 ಗಂಟೆ ಮುಗಿಯೋ ಪ್ರೊಸೀಜರ್ 1.5 ಗಂಟೆ 2 ಗಂಟೆ ಆಗುತ್ತೆ ಅಂದಾಗ ಅವ್ರಿಗೂ ಸಮಯ ಹೋಗ್ತಾಯಿತ್ತು. ಸೊ ಹಂಗೆ ನೋಡಿದ್ರೆ they were very cooperative. ಒಂಥರ ಆಯಿತು ಮಾಡಿ ನೀವು, ನಾವೆಲ್ಲ ಇದ್ದೀವಿ ಅಂತ ಅಂದ್ಬಿಟ್ಟು ಒಂದು ಎನ್ಕರೇಜ್ಮೆಂಟ್ ಇರ್ತಿತ್ತು. ಸೊ ಹಾಗಾಗಿ ನಾನು I started my laparoscopic career. ಆವಾಗ ಏನು ಮಾಡ್ತಾಯಿದ್ದೆ ಅಂದರೆ, laparoscopic surgery was very expensive at that time. So ಈಗ bangalore ಲ್ಲಿ ಬರೋರಿಗೆ ಅವಾಗ ತಾನೇ ಇನ್ಶೂರೆನ್ಸ್ ಅಂತ ಬಂದಿದ್ದೆ ವೆರಿ ಲೇಟ್. ಸೊ ಅವಾಗೆಲ್ಲ ಕ್ಯಾಶ್ ಪೇಯಿಂಗ್ ಅಷ್ಟು ಅಫೋರ್ಡಬಿಲಿಟಿ ಇರ್ತಿರ್ಲಿಲ್ಲ. ಸೊ ನಮ್ಮ ಊರುಗಳಿಂದ ಬಂದಂಥರ, ರೂರಲಿಂದ ಬಂದಂಥವ್ರು ತುಂಬ ಅಫೋರ್ಡಬಲ್ ಇಲ್ಲ ಅನ್ನೋ ಪೇಷಂಟ್ಸ್ಗಳಿಗೋಸ್ಕರ ಪುಣ್ಯ ಆಸ್ಪತ್ರೆ ಅಂತ ಒಂದು ಸಣ್ಣ ಆಸ್ಪತ್ರೆ ಪ್ರಾರಂಭಿಸಿದ್ವಿ 2000ನಲ್ಲಿ. ಬರೀ 15 ಬೆಡ್ ಇತ್ತು, ಒಂದೇ OT ಇತ್ತು.
ಓಕೆ. ಹಾಂ ಹಾಂ.
ಸೊ ಆ ಥರ ಸ್ಟಾರ್ಟ್ ಮಾಡಿ ಉದ್ದೇಶ ಇದ್ದಿದೆ ಅಂದರೆ, ಈ ಅಫೋರ್ಡಬಲ್ ಇಲ್ಲದೆ ಇರೋ ಪೇಷಂಟ್ಸ್ಗೆ ಆಪ್ರೇಟ್ ಮಾಡೋಕ್ಕೆ ನನಗೊಂದು ಜಾಗ ಬೇಕಾಗಿತ್ತು. ಅಂದರೆ ಅವ್ರಿಗೆ ಏನು ಆಲ್ಮೋಸ್ಟು ಲೆಸ್ ದ್ಯಾನ್ 50% ಕಾಸ್ಟಿಗೆ ಆಪ್ರೇಟ್ ಮಾಡಬೇಕಿತ್ತು. ಯಾವುದೋ ಆಸ್ಪತ್ರೆಗೆ ಹೋದರೂ ನಾನು ಅದು ಕೇಳೋಕೆ ಆಗ್ತಿರ್ಲಿಲ್ಲ. ಸೊ ಅದರಿಂದ ಅಲ್ಲಿ ಪ್ರಾರಂಭಿಸಿದಾಗ ಏನಾಗ್ತಾಯಿತ್ತು, ಈ ಪೇಷಂಟ್ಸ್ಗಳಿಗೆಲ್ಲ ಬೇರೆ ಕಡೆ ಅವಾಗ 40,000 50,000 ಆಗ್ತಾಯಿದೆ ಅಂದರೆ ನಾನು 15,000 20,000 ರೂಪಾಯಿಗೆ ಮಾಡಿಕೊಡ್ತಾಯಿದ್ದೆ. ಉದ್ದೇಶ ಅಂದರೆ ನನಗೆ ಸರ್ಜರಿ ಮಾಡೋದೇ ಒಂದು ಖುಷಿ ಇರ್ತಿತ್ತು ನನಗೆ. ಅದರಿಂದ ಆದಾಯ ಬರುತ್ತೆ ಅನ್ನೋದಕ್ಕಿಂತ ಎಷ್ಟು ಸರ್ಜರಿ ಇವತ್ತು ಮಾಡಿದೆ ನಾನು, ಏನು ವೆರೈಟಿ ಸರ್ಜರಿ ಮಾಡಿದೆ, ಅದರಿಂದ ಏನು ನಾನು ಕಲ್ತ್ಕೊಂಡಂಗಾಯಿತು, ಆ ಥರನೂ ನಾನು ಭಾಳಷ್ಟು ದಿವಸ ಯೋಚನೆ ಮಾಡಿದ್ದೀನಿ. ಯಾಕೆ ನಾನು ಪೇಷಂಟ್ ಋಣಿಯಾಗಿರ್ತೀನಿ ಅಂದರೆ, ನೋಡಿ ಇದೊಂದು ಲರ್ನಿಂಗ್ ಕರ್ವ್ ಅಂತ ಏನು ಹೇಳ್ತೀವಲ್ವ, ಅದಕ್ಕೆಲ್ಲ ಅವರು ಏನೋ ಭಾಗಿದಾರರು ಅಂತ ಹೇಳ್ಬೋದು. ಅವ್ರದ್ದು ಸಪೋರ್ಟ್ ಭಾಳಷ್ಟು ಇದೆ ಪೇಷಂಟ್ಸು.
ಈ Punya Hospital ಶುರುವಾಗಿ ಎಷ್ಟು ವರ್ಷಗಳಾಯಿತು?
ಅದು ಕಂಟಿನ್ಯೂ ಮಾಡಿದ್ವಿ 2011ವರೆಗೂ. ಆಮೇಲೆ ಇಲ್ಲಿ ಬಸವೇಶ್ವರ ನಗರಕ್ಕೆ ಶಿಫ್ಟ್ ಆದ್ವಿ 2011 and 12ನಲ್ಲಿ. ಇದು ಸತತವಾಗಿ ನಡೀತಾ ಇದೆ. ಇದೊಂದು 100 ಬೆಡೆಡ್ ಹಾಸ್ಪಿಟಲ್, ಒಂದು ವರ್ಲ್ಡ್ ಕ್ಲಾಸ್ ಆಪರೇಷನ್ ಥಿಯೇಟರ್ಸ್ ಇದೆ. ಇಲ್ಲಿ ಆಲ್ಮೋಸ್ಟ್ ಒಂದು 5 ಆಪರೇಷನ್ ಥಿಯೇಟರ್ ಇದೆ, ಏನೋ ಹೈಟೆಕ್ ಫೆಸಿಲಿಟೀಸ್ ಇದೆ. ಮತ್ತು ಇದೊಂದು ಆಡಿಟೋರಿಯಂ ಇದೆ. ಸೊ ಲೈವ್ ಸರ್ಜರೀಸು ನಾವು ಡೆಮಾನ್ಸ್ಟ್ರೇಟ್ ಮಾಡಲಿಕ್ಕೋಸ್ಕರ ಅಂತಲೇ ಒಂದು ಆಡಿಟೋರಿಯಂ ಮಾಡಿದ್ದೀವಿ. So all our major OTs are connected to auditorium. So ನಾವು ವರ್ಕ್ಶಾಪ್ಸ್ ಮಾಡುವಾಗ to train younger surgeons and gynaecologist ಅಲ್ಲಿ ನಾವು ಮಾಡುವಂಥ ಲೈವ್ ಸರ್ಜರೀಸು ಲೈವ್ ರಿಲೇ ಆಡಿಟೋರಿಯಮ್ಗೆ ಆಗುತ್ತೆ. ಸೊ ಅದೊಂದು open platform where people can come and watch and can interact with us. So ಆ ಥರ ಡಿಫ್ರೆಂಟ್ ಇದು. ಒಂದು ಪಕ್ಕದಲ್ಲಿ ಒಂದು ಟ್ರೈನ್ಡ್ ಸ್ಕಿಲ್ ಲ್ಯಾಬ್ ಅಂತ ಮಾಡಿದ್ದೀವಿ. People can try hands on training, laparoscopic suturing ಇರ್ಬೋದು, ಸ್ಕಿಲ್ ಡೆವಲಪ್ಮೆಂಟ್. ಸೊ ಆ ಥರ ಒಂದು ಟ್ರೈನಿಂಗ್ ಮಾಡ್ಕೊಂಡಿದ್ದೀವಿ. ಇದ್ರ ಜೊತೆಗೆ ಮಲ್ಟಿ ಡಿಸಿಪ್ಲಿನರಿ ಹಾಸ್ಪಿಟಲ್ ಇರೋದ್ರಿಂದ ಬೇರೆ ಫೆಸಿಲಿಟೀಸು ಸಹ ಇದೆ. It's not exclusively laparoscopic ಅಂತಲ್ಲ. ಇದರಲ್ಲಿ ಮಲ್ಟಿ ಡಿಸಿಪ್ಲಿನರಿ ಅಂದರೆ ಇವಾಗ ಆರ್ಥೋಪೆಡಿಕ್ ಕೇಸಸ್ ಆಗುತ್ತೆ, ಜಾಯಿಂಟ್ ರಿಪ್ಲೇಸ್ಮೆಂಟ್ಸ್ ಆಗುತ್ತೆ, ಸ್ಪೈನ್ ಸರ್ಜರೀಸ್ ಆಗುತ್ತೆ, ಬ್ರೈನ್ ರಿಲೇಟೆಡ್ ಸರ್ಜರೀಸ್ ಆಗುತ್ತೆ. ಸೊ ಯೂರಾಲಜಿ ಇದೆ. ಮತ್ತು ಇದರಲ್ಲಿ ಒಂದು 8 ಬೆಡೆಡ್ ಇಂಟೆನ್ಸಿವ್ ಕೇರ್ ಯೂನಿಟ್ ಇದೆ, ICU setup ಇದೆ. So at any given time any critical cases we handle, trauma and emergency. ಮತ್ತು ನಮ್ಮ ICU team ತುಂಬ ಚೆನ್ನಾಗಿದ್ದಾರೆ, very well trained and always on duty ಥರ ರೆಡಿ ಇರ್ತಾರೆ ಎನಿ ಟೈಮ್ 24/7. ಅದ್ರ ಜೊತೆಗೆ ನಮ್ಮ ಸ್ಟಾಫ್ಸು ಸಹ ಅಷ್ಟೇ ಸಪೋರ್ಟಿವ್ ಆಗಿದ್ದಾರೆ. ಸೊ ಇದು ಒಂದು 100 ಬೆಡೆಡ್ ಹಾಸ್ಪಿಟಲ್ ಜೊತೆಗೆ ಬೇರೆ ಸ್ಪೆಷಾಲಿಟೀಸ್ ಇದೆ. ಜನರಲ್ ಫಿಸಿಷಿಯನ್ಸ್ ಇದ್ದಾರೆ, ಪಿಡಿಯಾಟ್ರಿಷಿಯನ್ ಇದ್ದಾರೆ, ಮತ್ತು ಡರ್ಮೆಟಾಲಜಿ ಪ್ರಾಕ್ಟೀಸ್ ಆಗುತ್ತೆ, ಕಾಸ್ಮೆಟಾಲಜಿ ಪ್ರಾಕ್ಟೀಸ್ ಮಾಡ್ತೀವಿ. ಸೊ ಈ ಥರ ಹಲವಾರು ಸರ್ಜಿಕಲ್ ಫೆಸಿಲಿಟೀಸ್ ಇರುವಂಥದ್ದು ಮತ್ತು ಮೆಡಿಕಲ್ ಫೆಸಿಲಿಟೀಸು ಸಹ ಇದೆ.
ವಾವ್, ಕೇಳಿದ್ರಲ್ಲ ವೀಕ್ಷಕರೇ, Punya Hospital doctor ಪುಣ್ಯವತಿ ಅವರ ಒಂದು ಕನಸಿನ ಕೂಸಿದು ಇವತ್ತು ಬಹಳಷ್ಟು ಜನರಿಗೆ ವೈದ್ಯಕೀಯ ಎಲ್ಲ ರೀತಿಯ ವೈದ್ಯಕೀಯ ಸೌಲಭ್ಯವನ್ನು ಒದಗಿಸ್ತಾ ಇದೆ. ಅದರ ಹಿಂದೆ ಅವರ ಅಷ್ಟೊಂದು ಪರಿಶ್ರಮ ಇದೆ. ಹಾಗೆಯೇ ಪುಣ್ಯವತಿ ಕೇವಲ ತಮ್ಮ ಕ್ಷೇತ್ರವನ್ನು ವೈದ್ಯಕೀಯವಾಗಿ ಮಾತ್ರ ಇಟ್ಕೊಂಡಿಲ್ಲ, ಅವರ ಬಹಳಷ್ಟು ಸಮಾಜಮುಖಿ ಕೆಲಸಗಳು ಇದೆ. ಅದರ ಬಗ್ಗೆ ಖಂಡಿತವಾಗೂ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡ್ತಾ ಹೋಗೋಣ. ಹಾಗಾದರೆ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ. ಮತ್ತೆ ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದ doctor.